ಶಿಕ್ಷಕರ ಹಾಜರಾತಿಯನ್ನ ನಾವೆಲ್ಲ ಹೆಡ್ ಮಾಸ್ಟರ್ಗಳು ದೃಢೀಕರಣ ಮಾಡಿ ಆಫೀಸಿಗೆ ಕೊಟ್ಟು ನಮ್ಮ ನಿಮ್ಮ ಪಗಾರ ಎಲ್ಲ ಮಾಡುವ ಜವಾಬ್ದಾರಿ ಅವ್ರದ್ದು ಮತ್ತು ಹೆಡ್ ಮಾಸ್ಟರ್ದು ಭಾಳ ಇರ್ತದೆ. ಅದಕ್ಕೆ ಇಂಥ ದಿನದಲ್ಲಿಯೂ ಸಹ ಅವರು ನಮಗೋಸ್ಕರವಾಗಿ ಸಮಯವನ್ನು ತೆಗೆದಿಟ್ಟು ಬಂದಿದ್ದಾರೆ. ಅದಕ್ಕೆ ಅವರು ಸಹ ನಮ್ಮ ಶಾಲೆ, ನಮ್ಮ ಊರು, ನಮ್ಮ ಶಿಕ್ಷಕರು, ನಮ್ಮ ಮಕ್ಕಳು ಅನ್ನೋಂಥ ಅಭಿಮಾನದಿಂದ ಅವರು ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಾ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೆ ನಮ್ಮ ನಮ್ಮ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ತಮ್ಮೆಲ್ಲರ ಪ್ರೀತಿ, ಅಭಿಮಾನ, ಆಶೀರ್ವಾದ, ಮಾರ್ಗದರ್ಶನ ನಮ್ಮ ಮೇಲೆ, ನಮ್ಮ ಶಿಕ್ಷಕರ ಮೇಲೆ ಮತ್ತು ಮಕ್ಕಳ ಮೇಲೆ, ಎಲ್ಲರ ಮೇಲೆ ಇರಲಿ. ಮತ್ತು ಇನ್ನೊಂದು, ತಾವೆಲ್ಲರೂ ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿಯೇ ಏನ್ ಮಾಡಿದ್ವಿ, ನಮ್ಮ ಶಾಲೆಗೆ, ನಮ್ಮ ಊರಿಗೆ, ಎಸ್ಪೆಷಲಿ ನಮ್ಮ ಊರಿಗೆ ಒಂದು ಬಸ್ ಅನ್ನ ನಾವು ತಂದಿದ್ದೇವೆ. ಅದಕ್ಕೆ ಈ ಮೂಲಕ ಎಲ್ಲರಿಗೂ ನಾ ಅಭಿನಂದನೆ ಚಪ್ಪಾಳೆ ಮೂಲಕ ಸಲ್ಲಿಸ್ತೇನೆ. ಮತ್ತ ಇನ್ನೊಂದು ಒಂದು ಖುಷಿ ವಿಷಯ ಏನಂದ್ರ, ಇನ್ನೊಂದು ಖುಷಿ ವಿಷಯ ಏನಂತಂದ್ರ, ನಾಳೆ ಜೂನ್ನಿಂದ, ಅರ್ಥ ಮಾಡ್ಕೊಡ್ರಿ, ನಾಳೆ ಜೂನ್ನಿಂದ ಸಾಯಂಕಾಲ ಐದು ಗಂಟೆಗೆ ಒಂದು ಬಸ್ಸು ತಾಳಿಕೋಟಿಯಿಂದ ಗುಡಿಹಾಳ, ಬಳವಾಟ, ತಾರ್ನಾಳ, ನಾ ಮತ್ತೆ ಇನ್ನೊಂದೇನು ಇನ್ನು ಯಾರು ಇನ್ನೊಂದು ತಾರ್ನಾಳ ವಾಯವಾಗಿ ಒಂದು ಹೋಗುವಂತ ಒಂದು ಮನವಿಯನ್ನ ನಾವು ನಮ್ಮ ಮಡಿಕೇಶ್ವರ ಪಂಚಾಯತಿ ಸ ಅಧ್ಯಕ್ಷರು ಮತ್ತು ಪಿ ಡಿ ಒ ಸಾಹೇಬರು ಅವ್ರದ್ದು ಮತ್ತು ಅಲ್ಲಿರುವಂತ ಎಲ್ಲಾ ಶಿಕ್ಷಕರು ಅವ್ರದೆಲ್ಲಾರ್ದು ಸಹಿ ತಗೊಂಡು ಅವರು ಈಗ ಮಾಡ್ರಿ ಈಗ ಮಾಡ್ರಿ ಅಂತ ನನಗೆ ಭಾಳ ಬೆನ್ನತ್ತಿದ್ರು. ಸರ್ ನೀವೆಲ್ಲ ಆಲ್ರೆಡಿ ಗುಡಿಯಾಳಕ್ ಮಾಡಿಸಿರಿ, ನಮಗೂ ಒಂದು ಮಾಡಿಸ್ಕೊಡ್ರಿ ಅಂತ ಬೆನ್ನತ್ತಿದ್ರು. ಆದ್ರೆ ನಾನು ಈಗ ಅನ್ಕಾತ ಬ್ಯಾಡ್ ತಡೀರಿ ಅಂತೇಳಿ ಪೆಂಡಿಂಗ್ ಇಟ್ಟೀನಿ. ಯಾಕಪ್ಪ ಅಂದ್ರ ಈ ಸದ್ ನಾವು ಸಾಯಂಕಾಲ ಬಸ್ ಬಿಡಿಸಿದ್ವಿ ಅಂತಂದ್ರ ನಾಳೆ ಎರಡು ತಿಂಗಳು ಸೂಟಿ ಒಳಗ ಅವ್ರಿಗೆ ಸಾಯಂಕಾಲ ಯಾರ ಶಿಕ್ಷಕರು ಅವಾಗ ಸೂಟಿ ಒಳಗೆ ಹೋಗುದಿಲ್ಲ. ಅವಾಗ ಏನ್ ಮಾಡ್ಬಿಡ್ತಾರ ಅವ್ರು, ಬಸ್ ಬಂದ್ ಮಾಡ್ಬಿಡ್ತಾರೆ. ಹೌದಿಲ್ಲ? ಅದಕ್ಕ ಹಂಗ ಆಗೋದು ಬೇಡ. ಜೂನ್ನಿಂದ ಆದ್ರ ಎಲ್ಲಾ ಶಿಕ್ಷಕರು ಬರ್ದಿರ್ತಾರ, ಅವ್ರಿಗೆ ಸೀಟ್ ತುಂಬ್ತಿರ್ತಾವ. ಅವಾಗ ಅವ್ರ ಏನ್ ಮಾಡ್ತಾರ, ಅದನ್ನ ಸ್ಟಾಪ್ ಮಾಡುದಿಲ್ಲ ಅನ್ನುವಂತ ಮುಂದಾಲೋಚನೆಯನ್ನ ಇಟ್ಟುಕೊಂಡು ನಾವೆಲ್ಲರೂ ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕ ನಮಗ ಬೆನ್ನೆಲುಬಾಗಿ ನಮ್ಮ ಸಿ ಆರ್ ಪಿ ರವರು ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಭಯ ಅವರು, ಎಲ್ಲ ಸದಸ್ಯರು ಮತ್ತು ಊರಿನ ಗುರು ಹಿರಿಯರು ನೀವೆಲ್ಲರೂ ಅದಿರಿ. ಮತ್ತು ಎಲ್ಲಿ ಹೋದ್ರು ಎಲ್ಲಾರು ಬಹಳ ಖುಷಿ ವ್ಯಕ್ತಪಡಿಸ್ತಾರೆ. ಗುಡಿಯ ಶಾಲೆ ಒಳಗ ಎಲ್ಲಾ ಜಯಂತಿಗೂ ಎಲ್ಲಾ ಗುರು ಹಿರಿಯರೆಲ್ಲ ಬರ್ತಾರಲ್ಲ ಸರ ಅಂತೇಳಿ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕ ಅವತ್ತು ಎಲ್ಲಾ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ವಿವಿಧ ಚಾರ್ಟ್ಗಳು, ಸುಮಾರು ಐವತ್ತು ಚಾರ್ಟ್ಗಳನ್ನ ಮೊನ್ನೆ ಒಬ್ರು ದೇಣಿಗೆ ಕೊಟ್ಟಿದಾರ. ಎಲ್ಲಾ ಮಕ್ಕಳಿಗೂ ಒಂದ್ ಎಪ್ಪತ್ತೈದು ಪುಸ್ತಕಗಳನ್ನ ಒಬ್ರು ದೇಣಿಗೆ ಕೊಟ್ಟಿದಾರ. ಮಡಿವಾಳ ಇವ್ರ ಜಯಂತಿಗೆ, ಯಾರ ಜಯಂತಿಪ್ಪ ಅಂತಂದ್ರ ಹ್ಮ್ ಮಾಚಿದೇವ್ರ ಜಯಂತಿಗೆ ಒಬ್ರು ಕೊಟ್ಟಿದಾರ. ಮತ್ತೆ ಇನ್ನೊಬ್ರು ಯಾರಪ್ಪ, ಸವಿತಾ ಸಮಾಜ, ಹಾ ಸವಿತಾ ಮಹರ್ಷಿ ಜಯಂತಿಗೆ ಎಪ್ಪತ್ತೈದು ಪುಸ್ತಕಗಳನ್ನ.
ಒಬ್ರು ದೇಣಿಗೆ ಕೊಟ್ಟಿದ್ದಾರೆ. ಈ ರೀತಿ ನಮ್ಮ ಶಾಲೆ, ನಮ್ಮ ಇಲಾಖೆಯ ಒಂದು ನಿಯಮ ಅದ. ಏನಂದ್ರೆ ಸ- ಪ್ರತಿಯೊಬ್ಬ ಸರ್ಕಾರಿ ನೌಕರಸ್ಥರಿರ್ಬೋದು ಅಥವಾ ಹೆಡ್ ಮಾಸ್ಟರ್ ಇರ್ಬೋದು, ಸಮುದಾಯದ ಒಂದು ಸಹಭಾಗಿತ್ವ ತಗೊಂಡ ಏನ್ ಮಾಡ್ಬೇಕು, ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂತ ಒಂದು ಜವಾಬ್ದಾರಿ ಪ್ರತಿಯೊಬ್ಬರ ಹೆಗಲ ಮೇಲಿದೆ. ಅದಕ್ಕೆ ತಮ್ಮೆಲ್ಲ ಸಹಕಾರಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಏನಪ್ಪಾ ಅಂದ್ರೆ, ಇದೇ ವಿಷಯದೊಳಗೆ ಇನ್ನೊಂದು ನಾ ಹೇಳಕ್ ಇಷ್ಟಪಡ್ತೀನಿ. ಆ, ಮಾರ್ಚ್ ಮೂವತ್ತರೊಳಗ ಅಧ್ಯಕ್ಷರ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿ, ಆ ಹಳೆ ವಿದ್ಯಾರ್ಥಿಗಳಿಂದ ನಮ್ಮ ಶಾಲೆಗೆ ಏನಾದರೂ ಆ ದೇಣಿಗೆಯನ್ನ, ರೊಕ್ಕ ರೂಪದಲ್ಲೆಲ್ಲ ಏನಾದರೂ ದೇಣಿಗೆಯನ್ನ, ವಸ್ತುಗಳನ್ನ ಒಂದು ತಂದು ಶಾಲೆಯನ್ನ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ಅದು ಒಂದು ಜವಾಬ್ದಾರಿನೂ ಐತಿ. ಅದಕ್ಕ ಅದೆಲ್ಲ ವಿಷಯಗಳನ್ನ ಕೇವಲ ನವಲಿ ಸರ್ ಅಷ್ಟೇ ಹೇಳೋದಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಸಿ ಆರ್ ಪಿ ಸಾಹೇಬರು ಸಹ ಅದನ್ನ ನೆನಪು ಮಾಡಿಕೊಡ್ತಾ ಇದ್ದೇನೆ. ಅದನ್ನ ಅವರು ಸಹ ಏನಪ್ಪಾ ಅಂತಂದ್ರ ಹೇಳಿ ಆ, ನಮ್ಮ ಶಾಲೆಯನ್ನ ಬಲಪಡಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ನಾನು ಬಹಳ ಸಮಯನ ತೆಗೆದುಕೊಳ್ಳೋದಿಲ್ಲ. ಅದಕ್ಕ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಆ, ಸವಿನಯದಿಂದ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.